ಸ್ವರೂಪದಲ್ಲಿ ಕೊಟ್ಟಿರುವ ಮೊದಲನೇ ಪಾಠವನ್ನು ಪ್ರಾಕ್ಟಿಕಲ್ ಸ್ವರೂಪದಲ್ಲಿ ತರ್ತಾ ಇದ್ದೇನೆ. ನಾನಾತ್ಮ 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 ಬಿಂದು ಜ್ಯೋತಿರ್ಬಿಂದು ಬಿಂದು. ನಿರಂತರ ಆತ್ಮಿಕ ಸ್ಮೃತಿಯಲ್ಲಿ ಸ್ಥಿತನಾಗ್ತಾ ಹೋದಂಗೆ ಹಗೂರತೆಯ ಅನುಭವ ಆಗ್ತಾ ಇದೆ. ಆತ್ಮವು ಶರೀರದ ಬಂಧನದಿಂದ ಮುಕ್ತವಾಗ್ತಾ ಇದೆ, ಭೂಮಿಯ ಲಗಾವಿನಿಂದ ಮುಕ್ತನಾಗ್ತಾ ಇದೆ. ನಿಧಾನವಾಗಿ ನಿಧಾನವಾಗಿ ಆತ್ಮವು ಹೊರಟಿದೆ ಆಕಾಶದ ಡಬಲ್ ಲೈಟ್ ಆಗಿ, ಶರೀರದ ಭಾರದಿಂದ ಮುಕ್ತ. ಆತ್ಮವು ಲೈಟ್, ಶರೀರವು ಲೈಟ್, ಡಬಲ್ ಲೈಟ್ ಫರಿಸ್ತಾ ಆಗಿ ಸೂಕ್ಷ್ಮ ವತನದತ್ತ ಹೊರಟಿದ್ದೇನೆ. ನಾನಾತ್ಮ ಫರಿಸ್ತಾ ಫರಿಸ್ತಾ ಫರಿಸ್ತಾ. ಸೂಕ್ಷ್ಮ ವತನದಲ್ಲಿ ಆಕಾರಿ ಫರಿಸ್ತಾ ಆಗಿ ನಾನಾತ್ಮ ಆಕಾರಿ ಫರಿಸ್ತಾ ಆಗಿ ಎದುರುಗಡೆ ದಿವ್ಯ ಫರಿಸ್ತ ಬ್ರಹ್ಮ ಬಾಬರವರನ್ನು ನೋಡ್ತಾ ಇದ್ದೇನೆ. ಕೋಟಿಯಲ್ಲಿ ಕೆಲವೇ ಕೆಲವು ಮಕ್ಕಳು, ಸಂಪೂರ್ಣ ಪವಿತ್ರತೆಯನ್ನು ಹೊಂದಿರುವ ಮಕ್ಕಳು ಮಾತ್ರ ನಿರಂತರ ಏಕಾಗ್ರತೆಯಿಂದ ಏಕರಸ ಸ್ಥಿತಿಯಲ್ಲಿ ಸ್ವದರ್ಶನ ಚಕ್ರವನ್ನು ತಿರುಗಿಸಿ ಹೃದಯ ರಾಮನನ್ನು ಟಚ್ ಮಾಡಲಿಕ್ಕೆ ಸಾಧ್ಯ ಆಗ್ತದೆ, ಅವರನ್ನು ಮಿಲನ ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಯಾರೆಲ್ಲ ಅಂಶ ಮಾತ್ರನೂ ಹಲ್ಚಲಿಲ್ಲದೆ ಮನಸ್ಸು ಬುದ್ಧಿಯಿಂದ ಸೂಕ್ಷ್ಮ ವತನಕ್ಕೆ ಆಕಾರಿ ಫರಿಸ್ತಗಳಾಗಿ ಬಂದಿದ್ದೀರಿ. ಎದುರುಗಡೆ ಬಾಪ್ದಾದಾರವರನ್ನು ನೋಡುತ್ತ ಮುಗುಳ್ನಗ್ತಾ ಇದ್ದೀರಿ. ಬಾಪ್ದಾದ ಎಲ್ಲ ಮಕ್ಕಳನ್ನು, ಪ್ರತಿಯೊಂದು ಮಗುವನ್ನು ಬಾಪ್ದಾದಾರವರು ಮುದ್ದಾದ ಮಕ್ಕಳೇ, ಅವ್ಯಕ್ತ ಫರಿಸ್ತೆಗಳೇ, ಆಗಯೇ ಹೋ ಬಂದ್ರ ಮಕ್ಕಳೇ ಅನ್ನುತ್ತಿದ್ದಾರೆ. ಜಿ ಬಾಬಾ ಹಮಾಗಯೇ. ಬಾಪ್ದಾದ ಬಹಳಷ್ಟು ಪ್ರೀತಿ ಮಧುರವಾದ ದೃಷ್ಟಿಯನ್ನು ಕೊಡುತ್ತ ನಾವೆಲ್ಲ ಮಕ್ಕಳನ್ನು ತಮ್ಮ ಕಣ್ಣುಗಳ ರೆಪ್ಪೆಗಳ ಮೇಲೆ ಕೂರಿಸಿಕೊಳ್ಳುತ್ತ ಸೆಕೆಂಡಿನಲ್ಲಿ ಎತ್ತರದ ಲೈಟ್ನ ಬಂಗಾರದ ಬೆಟ್ಟದ ಮೇಲೆ ಕರ್ಕೊಂಡು ಬರ್ತಾ ಇದ್ದಾರೆ. ಎತ್ತರದ ಲೈಟ್ನ ಬಂಗಾರದ ಬೆಟ್ಟ, ಕಂಪ್ಲೀಟ್ ಕಲರ್ಫುಲ್ ಲೈಟ್ಗಳನ್ನೇ ಹೊಂದಿರುವ ಬಂಗಾರದ ಬೆಟ್ಟದ ಮೇಲೆ ಈಶ್ವರ ಪರಮಾತ್ಮ ನಾವೆಲ್ಲ ಮಕ್ಕಳನ್ನು ತಮ್ಮ ಛತ್ರ ಛಾಯೆಯಲ್ಲಿ ಕೂರಿಸಿ ಮುಗುಳ್ ನಗುತ್ತ ದೃಷ್ಟಿಯನ್ನು ಕೊಡ್ತಾ ಇದ್ದಾರೆ. ನಾವೆಲ್ಲ ಅವ್ಯಕ್ತ ಫರಿಸ್ತೆಗಳು ಅವ್ಯಕ್ತ ಬಾಪ್ದಾದಾರವರ ಸಮ್ಮುಖದಲ್ಲಿ ಅವ್ಯಕ್ತ ವತನದಲ್ಲಿ ಅವ್ಯಕ್ತ ವಾಣಿಯನ್ನು ಆಲಿಸುತ್ತಿದ್ದೇವೆ. ಡೈರೆಕ್ಟ್ ಈಶ್ವರನಿಂದ ಮನ್ ಮನಾಭವ, ಮನಸ್ಸು ಹೃದಯ ರಾಮನೊಂದಿಗೆ ಹೊಂದಿದೆ. ಜ್ಞಾನ ಸ್ನಾನವನ್ನು ಮಾಡಲಿದ್ದೇವೆ. ನೆಕ್ಸ್ಟ್ ಮಿನಿಟ್ಗಳಲ್ಲಿ ಕಂಪ್ಲೀಟ್ ಮನಸ್ಸು ಬುದ್ಧಿ ಏಕಾಗ್ರ ಏಕರಸ ಸ್ಥಿತಿ, ಏಕರಸ ಸ್ಥಿತಿ. ನಮ್ಮ ನಯನಗಳಲ್ಲಿ ಪರಮಾತ್ಮ ನಿರಂತರ ಕರೆಂಟ್ ಹರಿದು ಹರಿದು ಆತ್ಮದಲ್ಲಿ ತುಂಬಿಕೊಳ್ಳುತ್ತಿರುವ ಅನುಭವ. ಒಂದೊಂದು ಪರಮಾತ್ಮ ವರ್ಷನ್ಸ್, ಒಂದೊಂದು ವಾಣಿಯ ಪಾಯಿಂಟ್ಸ್ ಬುದ್ಧಿಯಲ್ಲಿ ಸ್ಪಷ್ಟವಾಗಿ ಕುಳಿತುಕೊಳ್ತಾ ಇದೆ. ಜ್ಞಾನ ಸ್ನಾನವನ್ನು ಮಾಡಿಸ್ತಾ ಇದ್ದಾರೆ ಜ್ಞಾನೇಶ್ವರ ಪರಮಾತ್ಮ ವತನದಲ್ಲಿ ಕರೆದು ಮನ್ ಮನಾಭವಸ್ಥೆಯಲ್ಲಿ ಕುಳಿತುಕೊಂಡಿದ್ದೇವೆ. 11th May 2025, revised date 7th March 2005. Pratah Murali. Om Shanti. ಅವ್ಯಕ್ತ ಬಾಪ್ದಾದ ಸಂಪೂರ್ಣ ಪವಿತ್ರತೆಯ ವ್ರತವನ್ನಿಟ್ಟುಕೊಳ್ಳುವುದು ಹಾಗೂ ನನ್ನತನವನ್ನು ಸಮರ್ಪಣೆ ಮಾಡುವುದೇ ಶಿವ ಜಯಂತಿ ಆಚರಿಸುವುದು. ಸಂಪೂರ್ಣ ಪವಿತ್ರತೆಯ ವ್ರತವನ್ನಿಟ್ಟುಕೊಳ್ಳುವುದು ಹಾಗೂ ನನ್ನತನವನ್ನು ಸಮರ್ಪಣೆ. ನಂದು ಏನೂ ಇಲ್ಲ, ಪ್ರತಿನಿತ್ಯ ಬಾಬರವರ ಕಮರದಲ್ಲಿ ಬಂದು ಎಲ್ಲ ಸಮರ್ಪಣೆ ಮಾಡ್ತಾ ಇದ್ದಿರ್ತಾನೆ, ಅದೇ ನನ್ನತನವನ್ನು ಸಮರ್ಪಣೆ ಮಾಡುವುದು, ಅದೇ ಶಿವ ಜಯಂತಿಯನ್ನು ಆಚರಿಸುವುದು. ಸಂಪೂರ್ಣ ಪವಿತ್ರತೆಯ ವೃತ್ತವನ್ನಿಟ್ಟುಕೊಳ್ಳಿ ಎಂದು ವಿಶೇಷವಾಗಿ ಶಿವತಂದೆ ತನ್ನ ಪುಟಾಣಿ ಪುಟಾಣಿ ಸಾಲಿಗ್ರಾಮ ಮಕ್ಕಳ ಜನ್ಮದಿನವನ್ನು ಆಚರಿಸಲು ಬಂದಿದ್ದಾರೆ. ಯಾರೆಲ್ಲ ನಾವು ಪುಟಾಣಿ ಸಾಲಿಗ್ರಾಮ ಮಕ್ಕಳು. ಅಪ್ಪಾಜಿ ಸ್ಟಾರ್ಟಿಂಗಲ್ಲೇ ಪ್ರೀತಿಯ ವರ್ಡನ್ನು ಯೂಸ್ ಮಾಡ್ತಾ ಇದ್ದಾರೆ, ಪ್ರೀತಿಯ ಶಬ್ದಗಳನ್ನು ಯೂಸ್ ಮಾಡ್ತಾ ಇದ್ದಾರೆ. ಕನೆಕ್ಟ್ ಆಗಬೇಕೆಲ್ಲ ಮುದ್ದು ಮುದ್ದಾದ ಮಕ್ಕಳು ಬಾಬರಬ್ಬರ ಜೊತೆಗೆ. ಏನು ಹೇಳಿದ್ರು ಅಪ್ಪಾಜಿ? ಪರಮಾತ್ಮ ವಿಶೇಷವಾಗಿ ಶಿವ ತಂದೆ ತನ್ನ ಪುಟಾಣಿ ಸಾಲಿಗ್ರಾಮ ಮಕ್ಕಳ ಜನ್ಮದಿನವನ್ನು ಆಚರಿಸಲು ಬಂದಿದ್ದಾರೆ. ನೀವು ಮಕ್ಕಳು ತಂದೆಯ ಜನ್ಮದಿನವನ್ನು ಆಚರಿಸಲು ಬಂದಿದ್ದೀರಿ ಹಾಗೂ ಬಾಪ್ದಾದ ಮಕ್ಕಳ ಜನ್ಮದಿನವನ್ನು ಆಚರಿಸಲು ಬಂದಿದ್ದಾರೆ. ಯಾಕಂದರೆ ತಂದೆಗೆ ಮಕ್ಕಳ ಬಗ್ಗೆ ಬಹಳವಾದ ಪ್ರೀತಿ ಇದೆ. ಅಪ್ಪಾಜಿಗೆ ಪುಟ್ಟ ಪುಟಾಣಿ ಸಾಲಿಗ್ರಾಮಗಳ ಮೇಲೆ ಬಹಳ ಪ್ರೀತಿ ಇದೆ ಅಂತ ಯಶೋದಕ್ಕರೆ. ನಾವೆಲ್ಲರೂ ಈಗ ಪುಟಾಣಿ ಸಾಲಿಗ್ರಾಮಗಳ ರೂಪದಲ್ಲಿ ಕುಳಿತುಕೊಳ್ತಾ ಇದ್ದೇವೆ. ಎದುರುಗಡೆ ದೊಡ್ಡ ಸಾಲಿಗ್ರಾಮ ಶಿವಬಾಬಾ, ಪವರ್ಫುಲ್ ಸಾಲಿಗ್ರಾಮ ಶಿವಬಾಬಾ ಇದ್ದಾರೆ. ಓಕೆನಾ? ನಮ್ಮ ಬರ್ತ್ಡೇ ಅವರು ಆಚರಿಸ್ಲಿಕ್ಕೆ ಬಂದಿದ್ದಾರಂತೆ, ನಾವು ಅವರ ಬರ್ತ್ಡೇಯನ್ನು ಆಚರಿಸ್ಲಿಕ್ಕೆ ಬಂದಿದ್ದೀವಿ. ಹೌದಲ್ವಾ? ಎಲ್ಲರೂ ವತನದಲ್ಲಿದ್ದೀರಿ. Attention complete.
ಜಾಗೃತ ಅವಸ್ಥೆಯಲ್ಲಿದ್ದೇನೆ. ಸ್ವರೂಪದಲ್ಲಿ, ಕಂಬೈನ್ಡ್ ಸ್ವರೂಪದಲ್ಲಿ ಕುಳಿತುಕೊಂಡಿದ್ದೇನೆ. ನಾನು ಬಿಂದು, ಪರಮಾತ್ಮ ಬಿಂದು. ಪರಮಧಾಮದಲ್ಲಿ ಜ್ಞಾನ ಸೂರ್ಯನ ಕಂಬೈನ್ಡ್ ಸ್ವರೂಪದಲ್ಲಿ ಎಷ್ಟೆಷ್ಟು ಕುಳಿತುಕೊಳ್ಳುತ್ತೇವೆ ಅಷ್ಟಷ್ಟು ಆತ್ಮದಲ್ಲಿರುವ ಎಲ್ಲ ಪಾಪದ ಹೊರೆಗಳೆಲ್ಲ ಭಸ್ಮ, ಆತ್ಮಕ್ಕೆ ಹಿಡಿದಿರುವ ತುಕ್ಕು ಕ್ಲೀನ್ ಆಗುವುದು, ಸ್ವಚ್ಛವಾಗುವುದು ಆತ್ಮ, ಪವಿತ್ರ ಬಂಗಾರವಾಗುವುದು ಆತ್ಮ, ಸಂಪೂರ್ಣ ಪವಿತ್ರ ಪವಿತ್ರತೆಯ ಸಾಗರನಲ್ಲಿ ಮುಳುಗಿ ಕಂಪ್ಲೀಟ್ ಪವಿತ್ರವಾಗುತ್ತಿದೆ ಆತ್ಮ. ಆತ್ಮಕ್ಕೆ ಅಂಟಿಕೊಂಡಿರುವ ಎಲ್ಲ ಕಲೆಗಳು, 63 ಜನ್ಮದ ಕಪ್ಪು ಕಲೆಗಳೆಲ್ಲ ಕ್ಲೀನ್, ಪರ್ಮನೆಂಟ್ ಕ್ಲೀನ್. ಜ್ಞಾನ ಸೂರ್ಯನ ಸರ್ವಶಕ್ತಿ ಕಿರಣಗಳಲ್ಲಿ ಆತ್ಮದಲ್ಲಿರುವ ಎಲ್ಲ ಕಲೆಗಳು ಕ್ಲೀನ್ ಮಾಡಿಕೊಳ್ತಾ ಇದೆ. ಆತ್ಮ ಶಾಂತಿಯ ಸಾಗರನಲ್ಲಿ, ಪವಿತ್ರತೆಯ ಸಾಗರನಲ್ಲಿ ನಾನಾತ್ಮ ನಾನಾತ್ಮ ಅಶರೀರಿಯಾಗಿ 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 ಜ್ಞಾನ ಸೂರ್ಯನ ಸಮಾನ ಮಾಸ್ಟರ್ ಜ್ಞಾನ ಸೂರ್ಯನಾಗಿ ಹೊಳೆಯುತ್ತಿದ್ದೇನೆ. ಎಷ್ಟೆಷ್ಟು ಪರಮಧಾಮದಲ್ಲಿ ಜ್ಞಾನ ಸೂರ್ಯನೊಂದಿಗೆ ಮನಸ್ಸು ಬುದ್ಧಿಯನ್ನು ಏಕಾಗ್ರಗೊಳಿಸಬಲ್ಲೆವು ಅಷ್ಟಷ್ಟು ಆತ್ಮ ಹೊಳೆಯಲಾರಂಭಿಸ್ತದೆ. ಅಷ್ಟಷ್ಟು ಆತ್ಮದಲ್ಲಿರುವ ಎಲ್ಲ ತುಕ್ಕು ಕ್ಲೀನ್ ಆಗ್ತದೆ, ಸಂಪೂರ್ಣ ಪವಿತ್ರ ಆತ್ಮನಾಗ್ತದೆ. ಸಂಪೂರ್ಣ ಪವಿತ್ರತೆಯ ಅನುಭವ ಮಾಡುತ್ತಿದ್ದೇನೆ. ಅಂತರ್ಚಕ್ಷುಗಳಿಂದ ನೋಡ್ತಾ ಇದ್ದೇನೆ. ನಾನು ಬಿಂದು, ಪರಮಾತ್ಮ ಬಿಂದು, ಪರಮಧಾಮ್ ನಿವಾಸಿ ಶ್ರೇಷ್ಠ ಆತ್ಮನಾಗಿದ್ದೇನೆ. ಪರಮಧಾಮ ನಿವಾಸಿ ಶ್ರೇಷ್ಠ ಆತ್ಮನಾಗಿದ್ದೇನೆ. ನಿರಂತರ ಜ್ಞಾನ ಸೂರ್ಯನಿಂದ ಏನೆಲ್ಲ ಪ್ರಜ್ವಲಿಸ್ತಾ ಇದೆ ಯೋಗ ಅಗ್ನಿ. ಇಷ್ಟದೇವಿ ನಾನು, ಇಷ್ಟದೇವ ನಾನು, ಅಷ್ಟಶಕ್ತಿ ಸ್ವರೂಪಧಾರಿ ದರ್ಶನೀಯ ಮೂರತ್ ಆತ್ಮನಾಗಿ ನನಾತ್ಮ ನನ್ನಾತ್ಮ ನನ್ನದೇ ಆದ ಸುಂದರವಾದ ಮಂದಿರದಲ್ಲಿ ವಿಘ್ನ ವಿನಾಶಕ ಗಣೇಶ ರೂಪದಲ್ಲಿ, ಮಹಾವೀರ ಹನುಮಾನ್ ರೂಪದಲ್ಲಿ, ಮಹಾಲಕ್ಷ್ಮಿ ಮಹಾ ಸರಸ್ವತಿ ರೂಪದಲ್ಲಿ, ಮಹಾಲಕ್ಷ್ಮಿ ಮಹಾ ಸರಸ್ವತಿ ರೂಪದಲ್ಲಿ ನಾವೆಲ್ಲರೂ ಪೂಜಿಸಲ್ಪಡ್ತಾ ಇದ್ದೇವೆ, ಪೂಜಿಸಲ್ಪಡ್ತಾ ಇದ್ದೇವೆ ಪೂಜ್ಯ ಸ್ವರೂಪದಿಂದ. ಬ್ರಾಹ್ಮಣ ಸ್ವರೂಪದಲ್ಲಿ ಸ್ವಯಂವನ್ನು ನೋಡಿ ಸಂಗಮದ ಸ್ಥೂಲ ಮನೆಯಲ್ಲಿ, ಸಂಗಮದ ಸ್ಥೂಲ ಮನೆಯಲ್ಲಿ ಬ್ರಾಹ್ಮಣ ಸ್ವರೂಪದಲ್ಲಿ ನಾನಾತ್ಮ ನಾಲ್ಕು ಧಾಮಗಳ ದರ್ಶನವನ್ನು ಮಾಡ್ತಾ ಇದ್ದೀರಿ. ಸಂಗಮದ ಸ್ಥೂಲ ಮನೆ ಮಧುಬನ, ಮಧುಬನದ ಪಾಂಡವ ಭವನ, ಪಾಂಡವ ಭವನದ ಹಿಸ್ಟ್ರಿ ಹಾಲ್, ಹಿಸ್ಟ್ರಿ ಹಾಲ್ ಲೈಟ್ಗಳನ್ನೇ ಹೊಂದಿರುವ ಬಂಗಾರದ ಬೆಟ್ಟದ ಮೇಲೆ ಈಶ್ವರ ಪರಮಾತ್ಮ ನಾವೆಲ್ಲ ಮಕ್ಕಳನ್ನು ತಮ್ಮ ಛತ್ರ ಛಾಯೆಯಲ್ಲಿ ಕೂರಿಸಿ ಮುಗುಳ್ ನಗುತ್ತ ದೃಷ್ಟಿಯನ್ನು ಕೊಡ್ತಾ ಇದ್ದಾರೆ. ನಾವೆಲ್ಲ ಅವ್ಯಕ್ತ ಫರಿಸ್ತೆಗಳು ಅವ್ಯಕ್ತ ಬಾಪ್ದಾದಾರವರ ಸಮ್ಮುಖದಲ್ಲಿ, ಅವ್ಯಕ್ತ ವಚನದಲ್ಲಿ ಅವ್ಯಕ್ತ ವಾಣಿಯನ್ನು ಆಲಿಸುತ್ತಿದ್ದೇವೆ. ಡೈರೆಕ್ಟ್ ಈಶ್ವರನಿಂದ ಮನ್ ಮನಾಭವ, ಮನಸ್ಸು ಹೃದಯ ರಾಮನೊಂದಿಗೆ ಹೊಂದಿದೆ. ಜ್ಞಾನ ಸ್ನಾನವನ್ನು ಮಾಡಲಿದ್ದೇವೆ. ನೆಕ್ಸ್ಟ್ ಮಿನಿಟ್ಗಳಲ್ಲಿ ಕಂಪ್ಲೀಟ್ ಮನಸ್ಸು ಬುದ್ಧಿ ಏಕಾಗ್ರ, ಏಕರಸ ಸ್ಥಿತಿ, ಏಕರಸ ಸ್ಥಿತಿ. ನಮ್ಮ ನಯನಗಳಲ್ಲಿ ಪರಮಾತ್ಮ ನಿರಂತರ ಕರೆಂಟ್ ಹರಿದು ಹರಿದು ಆತ್ಮದಲ್ಲಿ ತುಂಬಿಕೊಳ್ಳುತ್ತಿರುವ ಅನುಭವ. ಒಂದೊಂದು ಪರಮಾತ್ಮ ವರ್ಷನ್ಸ್, ಒಂದೊಂದು ವಾಣಿಯ ಪಾಯಿಂಟ್ಸ್ ಬುದ್ಧಿಯಲ್ಲಿ ಸ್ಪಷ್ಟವಾಗಿ ಕುಳಿತುಕೊಳ್ತಾ ಇದೆ. ಜ್ಞಾನ ಸ್ನಾನವನ್ನು ಮಾಡಿಸ್ತಾ ಒಂದು ವಾಯುಮಂಡಲಕ್ಕೆ ಹೋಗ್ತೀರಿ ಬೇರೆ ಹೊರಗಡೆ, ಆ ವಾಯುಮಂಡಲದಲ್ಲಿ ಪ್ರಭಾವಿತರಾಗ್ಬಿಡ್ತಿದ್ದೀರಿ. ಕಾರಣ ಏನು ಗೊತ್ತಾ ಮಕ್ಕಳೇ ಅಂತಾರೆ ಬಾಬರವರು. ಹೊರಗಡೆ ಹೋದೆ ಏನೋ ಚೇಂಜ್ ಆಯಿತು, ಮನೇಲಿದ್ದಾಗ ಎಷ್ಟು, ಮನೇಲಂದರೆ ಎಲ್ಲಿ ಸೆಂಟ್ರ್ ಆಗಲಿ ಮನೆ ಆಗಲಿ ಎಲ್ಲಿದ್ದೆ ನಾನು ಅಲ್ಲಿ ಭಾಳ ಚೆನ್ನಾಗಿ ಮಾಡ್ತಾಯಿದ್ದೆ. ಸ್ವಲ್ಪ ಟ್ರಾವೆಲಿಂಗ್ ಮಾಡಿದ ತಕ್ಷಣ ಪ್ರಭಾವ ಬೀರ್ಬಿಡ್ತಲ್ಲ, ಪರಿಣಾಮ ಆಯ್ತಲ್ಲ. ಕಾರಣ ಏನು? ಮಕ್ಕಳು ಸಂಭಾಷಣೆಯಲ್ಲಿ ಬಹಳ ಮಧುರಾತಿ ಮಧುರ ಮಾತುಗಳನ್ನ ಆಡ್ತಾರೆ. ಬಾಬಾ ಇವರ ವಿಶೇಷತೆ ಬಹಳ ಇಷ್ಟ ಆಗ್ತದೆ, ಇವರ ಸಹಯೋಗವು ಬಹಳ ಇಷ್ಟ ಆಗ್ತದೆ ಎಂದು ಹೇಳ್ತಾರೆ. ಆದರೆ ವಿಶೇಷತೆಯು ಪ್ರಭುವಿನ ಕೊಡುಗೆಯಾಗಿದೆ ತಾನೇ ಮಕ್ಕಳೇ. ಅವ್ರ ವಿಶೇಷತೆ ಇಷ್ಟ, ಇವ್ರ ವಿಶೇಷತೆ ಇಷ್ಟ ಅಂತ ಹೇಳ್ತಿರಲ್ಲ, ಅದ್ರದ್ದು ಕೊಡುಗೆ ಯಾರ್ದು? ಯಾರು ಕೊಡುಗೆ ಕೊಟ್ಟಿದ್ದದು? ವಿಶೇಷತೆಯ ಕೊಡುಗೆ ಪರಮಾತ್ಮಂದು. ಬ್ರಾಹ್ಮಣ ಜೀವನದಲ್ಲಿ ಯಾವುದೆಲ್ಲ ಪ್ರಾಪ್ತಿಗಳಾಗಿವೆಯೋ, ವಿಶೇಷತೆಗಳಿವೆಯೋ ಎಲ್ಲವೂ ಪ್ರಭು ಪ್ರಸಾದವಾಗಿದೆ.
ಯಾರನ್ನ ಇಷ್ಟಪಡ್ತಿದ್ರಲ್ಲ, ಇವ್ರು ಚೆನ್ನಾಗಿದ್ದಾರೆ ಇವ್ರು ಚೆನ್ನಾಗಿದ್ದಾರೆ ಅಂತ, ಆ ವಿಶೇಷತೆಯನ್ನು ಕೊಟ್ಟಿರುವ ಹೃದಯರಾಮನನ್ನು ನೆನಪು ಮಾಡಬೇಕು. ಅಪ್ಪಾಜಿ ಪ್ರಭುವಿನ ಪ್ರಸಾದವಾಗಿದೆ ಅವರ ವಿಶೇಷತೆಗಳು ಅನ್ನುವಂಥ ಮಾತನ್ನು ಬಾಬಾ ಸ್ಪಷ್ಟ ಮಾಡ್ತಾ ಇದ್ದಾರೆ. ಇರ್ಬೋದು, 5 ವರ್ಷದವರಿರ್ಬೋದು, ಕೇವಲ ಒಂದು ವಾರದವರಿರ್ಬೋದು, ಆದರೆ ಇದು ಯಜ್ಞದ ಸ್ಥಾಪನೆಯ ಜನ್ಮ ದಿನವಾಗಿದೆ ಮಕ್ಕಳೇ. ಅಂದ ಮೇಲೆ ಎಲ್ಲ ಬ್ರಾಹ್ಮಣರು ಯಜ್ಞವಾಸಿಗಳಂತೂ ಆಗಿಯೇ ಇದ್ದೀರಿ. ಆದ್ದರಿಂದ ಎಲ್ಲ ಮಕ್ಕಳಿಗೆ ಬಹಳ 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 ಹೃದಯದಿಂದ ನೆನಪು, ಪ್ರೀತಿ, ಆಶೀರ್ವಾದಗಳು ಇದೆ. ಸದಾ ಆಶೀರ್ವಾದಗಳಲ್ಲಿ ಬೆಳೆಯುತ್ತಾ ಇರಿ ಮಕ್ಕಳೇ, ಹಾರ್ತಾ ಇರಿ ಮಕ್ಕಳೇ. ಆಶೀರ್ವಾದಗಳನ್ನ ಕೊಡುವುದು, ತೆಗೆದು.